ವ್ಯಾಪಾರವೇ ಬ್ಯಾರಿಗಳ ಕುಲಕಸುಬು. ನೀರು ಮತ್ತು ನೆಲದ ಮೇಲೆ ಬ್ಯಾರಿಗಳು ಮಾಡದ ಯಾವ ವ್ಯಾಪಾರವೂ ಉಳಿದಿಲ್ಲ.
ಕಬ್ಬಿನ ವ್ಯಾಪಾರಲ್ಲಿ, ಪ್ಲಾಸ್ಟಿಕ್ ವ್ಯಾಪಾರನಲ್ಲಿ, ಎಲ್ಲ ವ್ಯಾಪಾರದಲ್ಲಿ ನಮ್ಮ ಗುಜಿರಿ ವ್ಯಾಪಾರ ಎಲ್ಲರೂ ದೊಡ್ಡ ನಂಬರ್, ಇಂಡಿಯಾದಲ್ಲಿ ನಂಬರ್ 1 ಆಗಿದ್ದಾರೆ.
ಉದ್ದನೆಯ ಶರ್ಟು, ಬಿಳಿಯ ಮತ್ತು ಬಣ್ಣ ಬಣ್ಣದ ಲುಂಗಿ, ತಲೆಗೊಂದು ಮುಂಡಾಸು, ಸೊಂಟದಲ್ಲಿ ದಪ್ಪನೆಯ ಬೆಲ್ಟು. ಇದು ಒಂದು ಕಾಲದ ಬ್ಯಾರಿಗಳ ಸಾಂಪ್ರದಾಯಿಕ ಉಡುಪು. ಕಲ್ಬಾರೆ ಎಂಬ ಹಳದಿ ಸೀರೆ, ಪೊಡಿಕಲ ಎಂಬ ಕೆಂಪು ಸೀರೆ, ಅರ್ಗಂಡಿ ಕುಪ್ಪಾಯ, ತಲೆಗೊಂದು ಉರುಮಾಲು, ಹೊರಗೆ ಹೋಗುವಾಗ ಹೊದ್ದುಕೊಳ್ಳುವ ವಲ್ಲಿ ಮಹಿಳೆಯರ ಹೆಗ್ಗುರುತು. ಮನೆಯಲ್ಲಿ ಕಾಲಿಗೆ ಮೆಟ್ಟುವ ಮರದ ಮೆಟ್ಕಡಿ ಬ್ಯಾರಿಗಳಿಗೆ ವಿಶಿಷ್ಟವಾದದ್ದು. ಇವೆಲ್ಲ ಗತಕಾಲದ ನೆನಪುಗಳು.
ಚಂದತ್ತ ಚಿರಿಯುಲ್ಲ ಕೋಗಿಲ ಸ್ವರವುಲ್ಲೋ ಪುದು ಪುದು ಪುದೆ ಪೆಣ್ಣೆ ನಿಂದೋ ಚಂದ.
ಬ್ಯಾರಿ ಹೆಣ್ಣು ಮಕ್ಕಳ ಆಭರಣಗಳಂತೂ ಅತ್ಯಂತ ವೈವಿಧ್ಯಮಯ. ಅಲಿಕ್ಕಾತ್, ಕೊಪ್ಪು ಸರಪಳಿ, ವಾಲೆ, ಒಲಿ, ಬಾಲೀಕ್, ಮಿಸಿರಿಡೊಮಾಲೆ,
ಉರ್ಕಾಲ പിന്നെ ಪಿರ್ಗಿ, പിന്നെ ಕಾಲ್ದ ಚೈನ್, ಕಾಲು ಸರಪಳಿ, ಕುಣಿಪು ಪಾಡಗ, പിന്നെ ಕಾದ್ರದು ಅಗಾಲ್ತ ವಾಲೆ.
പിന്നെ ಕೈ ಕೇಳುರ ಬಲ, ಸರಗ ಬಲ, ಮುರುಗಿ ಸರಕಿ ನಡುಕು ನೂಲು ಅರಣ್ಯನ ಕುಟ್ಟೆಗಳಿಗೆ ಅಡ್ಡ ಎಲ್ಲ ಪಂಡು.
ಒಂದೇ ಎರಡೇ ಬ್ಯಾರಿ ಹೆಣ್ಣು ಮಕ್ಕಳು ಧರಿಸುತ್ತಿದ್ದ ವೈವಿಧ್ಯಮಯ ಆಭರಣಗಳ ಪಟ್ಟಿ ಬೆರಗು ಹುಟ್ಟಿಸುವಂತಿದೆ.
ಮುತ್ತು ಪೋತೋ ಪೆಣ್ಣು ಗಿಂಡೆ ಕಲ್ಬು ನೊರഞ്ഞോ ಮೈಲಾಂಜಿ.
ಹಿಂದಿನ ಕಾಲದಲ್ಲಿ ಬ್ಯಾರಿಗಳ ಮದುವೆಯು 14 ದಿನಗಳ ಕಾಲ ನಡೆಯುತ್ತಿತ್ತು.
ಬಾರಿ ಎಲ್ಸಲು ಜಾಮಣ ಬ್ಯಾಂಡ್, ತಂಬುರಿ, പിന്നെ നിങ്ങൾ ವಾದ್ಯ ಯಾವುದಾದ್ರು ಮಂಗಿಲ್ಲ, ಲೈಟ್ ಗ್ಯಾಸ್ ಲೈಟ್ ಬೆಚ್ಚಿಟ್ಟು ಯಾವುದಾದ್ರು ಮಂಗಿಲ್ಲ, ಪಾಟು ಕಲಿಯು ಎಲ್ಲ ಆಯ್ತು ಇಂತು.
ಅತ್ತರು ಸೆಂಟ್ ಪೂಂಜಿಟ್ಟು ಬಂಡ ಮುತ್ತೂರು ಮಾಲೆ ಪೀಡಿಂಚೊಂಟು ಬಂಡ ಮಲ್ಲಿಗೆ.
ಬ್ಯಾರಿಗಳು ತಮ್ಮ ಮದುವೆಯ ಸಂದರ್ಭದಲ್ಲಿ ಮದುಮಗಳನ್ನು ಕೂರಿಸಿ ಹಾಡುವಂಥ ಹಾಡುಗಳು, ಅದು ಒಪ್ಪನೆ ಅಂತ ಹೇಳ್ತಾರೆ. ಆಮೇಲೆ ಮೋಲಂಜಿ ಪಾಟ್ ಅಂತ ಹೇಳ್ತಾರೆ.
ಕೋಟ್ ಪ್ಯಾಂಟಿಲ್ ಪುದಿಯ ಅಹ್ಮದ್ ಬಂದಿಡ ಬಂದಾನೆ ಬಂದಿರೋ ಮಾಲೆ ಕೈಲಿಂತು ಮರ್ಹಬ ಜೋರು ಕೇಟಂತು.
ಮದುವೆ ಎಂದರೆ ಹೊಸ ಬಟ್ಟೆ, ಹಾಡು, ಭರ್ಜರಿ ಬಿರಿಯಾನಿ, ನೈಚೂರು, ವೈವಿಧ್ಯಮಯ ಭಕ್ಷ್ಯ ಭೋಜನಗಳು.
ಅದು ಪುದಿಯಂಬುಳು ಬಂಡನ್ ದಿಕ್ಕಿಂಗಲ್ಲೇ ಏನಪ್ಪ ಬಾ ಇದೆಲ್ಲ ಬಾಲಪ್ಪ ಸಂಕ್ರೋಲೆ ಇದೆಲ್ಲ ಚುಮ್ಮಪ್ಪ ಪೂವಪ್ಪ ಎಲ್ಲ ಹಾಕಿ ಉಂಟು.
ಸಂಬಂಧ ಕುದುರಿದ ಬಳಿಕ ವರಪ್ಪು ಎಂದರೆ ನಿಶ್ಚಿತಾರ್ಥ ನಡೆಯುತ್ತಿತ್ತು. ಸರಳವಾಗಿ ನಡೆಯುವ ನಿಕಾಹ್ ಮದುವೆಯ ಮುಖ್ಯ ಘಟ್ಟ.
ಹೆಣ್ಣಿನ ಸಮ್ಮತಿ ಪಡೆದು ಹೆಣ್ಣಿನ ತಂದೆ ಮತ್ತು ಗಂಡಿನ ನಡುವೆ ನಡೆಯುವ ಒಪ್ಪಂದವನ್ನು ನಿಕಾಹ್ ಎನ್ನುತ್ತಾರೆ. ನಿಕಾಹ್ ಆಗುವಾಗ ಗಂಡು ಹೆಣ್ಣಿಗೆ ನೀಡುವ ಮಹರ್ ಹಣ ಅಥವಾ ಒಡವೆಯನ್ನು ಮುಂದಿಡಬೇಕು. ಹೆಣ್ಣೇ ನಿರ್ಧರಿಸಬೇಕಾದ ವಧು ದಕ್ಷಿಣೆಯೇ ಮಹರ್. ಒಪ್ಪಂದದ ನಿಕಾಹ್ ರಿಜಿಸ್ಟರಿಗೆ ವರ, ವಧುವಿನ ತಂದೆ ಮತ್ತು ಎರಡೂ ಕಡೆಯಿಂದ ಇಬ್ಬರು ಸಾಕ್ಷಿದಾರರು ಸಹಿ ಹಾಕಿದರೆ ಮದುವೆ ಮುಗಿದಂತೆಯೇ.
ಅದ ಮುನ್ನೂರು ஒரு ವಾರ 13 ನಾள் ತೊಳ್ಳು ಇಲ್ಲ. இப்போ ಅಂಡೆ ಪಳ್ಳಿಗೆ പോണ്ടಲ್ಲ, ಅಪ್ಪ ಪಳ್ಳಿ ಕಂಡು പോണ്ട. 12 നാൾ പോണു പള്ളി പോകും. 8 നാളെങ്കിലും പോണു പള്ളി പോയിട്ട് പുതിയ വരവ്.
ಮದುವೆಯ ಬೆನ್ನಲ್ಲೇ ನಡೆಯುವ ಔತಣಕೂಟವಾದ ತಾಲ ಬ್ಯಾರಿಗಳಲ್ಲಿ ಮಾತ್ರ ಕಾಣಿಸುವ ವಿಶಿಷ್ಟ ಆಚರಣೆ.
ತಾಲ ಒಂಬತ್ತು അവിടെ ಬೆಲಿಯೋರು ಪಾಯಿಟ್ ಸುಪುರ ಇಟ್ಟು ಅದು ನಡುವು ಕೊರು ಇದಕ್ಕೆ ಒಂದು ಬೇಕು ಅಡ್ಸಲಿ ಬೆಚ್ಚಿಟ್ಟು ನೊರೋಡಿ ಐಕೆ ಬೆಲಿಯೋ ತಗರ್ಲಿ ನೆಯ್ಚೋರು ಅದು ಇದೆಲ್ಲ ಅಪ್ಪ ನೆಯ್ಯಪ್ಪ ಎನಡಪ್ಪ ಪಾಲಪ್ಪ പിന്നെ നിങ്ങൾ ಸಾಂಕುರೋಲಿ ಎಣ್ಣೆ ಪತ್ರೆ ಗುಲಿಯಪ್ಪ ಎಲ್ಲ ಸಾಧಾರಣ ಪೊಲ್ತೋಲ್ಲ ಅಪ್ಪೆಲ್ಲ ಬೆಚ್ಚಿಟ್ಟಲ್ಲಿ ಎಲ್ಲ ಬೆಚ್ಚಿಟ್ಟಲ್ಲಿ ತಿಂದರು.
ವಧುವಿನ ಮನೆಗೆ ಗಂಡು ಹಾಗೂ ಬಂಧು ಮಿತ್ರರೆಲ್ಲ ಹೋಗಿ ಭೋಜನಕೂಟ ನಡೆಸುವುದೇ ತಾಲ.
ಅಂಡ ತಿಂದದ್ದು ತಿನ್ನಿಟ್ಟಾಯ್ತು ಕುಸಿಗಮ್ಮತ್ತಲ್ಲಿ ಪಾಟು ಕಲಿ ಎಲ್ಲ ಆಯ್ತು, ಭಾರಿ ಸೊಂದಲ್ಲ ಆಯ್ತು. ಬರ್ಮತ್ತುಗು ಇನ್ನು ಅವತ್ರು ಎಡದಲ್ಲಿ ಎಂದ್ರಲ್ಲ ಉಂಡು ಚೊಂಬ ಗಲಾಸ ಲೋಟಮ ಎಂದ್ರು ಅಂದರೆ ಪೂರ ಕಟ್ಟ ಕಟ್ಟ ಮಾರೋಗು ಉಂಡು.
ಬ್ಯಾರಿಗಳ ಭಕ್ಷ್ಯ ಭೋಜನಗಳಲ್ಲೂ 108 ವಿಧ.
പണ്ടുകും മിണ്ടുകും എന്തൊരു ഫരക്ക്, അണ്ടത്തു നാളൊരു ആ ഒരു ബതുക്ക്, നിരിച്ചിട്ട് നിരിച്ചിട്ട് പാടുറ പാട്ട് തെല്ലിന് കേക്ക്. കാക്ക പണ്ടത്തോ ആ ഒരു ചന്തത്തോ ജീവൻ എന്തൊരു ഷോക്കു.
ಪದಿನಾರಗ ಎನ್ನುವ ವ್ಯವಸ್ಥೆಯಲ್ಲಿ.